ವಲಯಪ್ಪ ಅವರೇ ಕಾರ್ಯದರ್ಶಿ ಕನ್ನಡ ಭವನ ಬೆಳಗಾವಿ ಯು ಆರ್ ಪಾಟೀಲ್ ಅವರೇ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳು ಆತ್ಮೀಯರಾದ ಡಾಕ್ಟರ್ ಸರ್ಜು ಕಟ್ಕರ್ ಅವರೇ ವೇದಿಕೆ ಮೇಲೂ ಎಲ್ಲ ಆತ್ಮೀಯ ಬಂಧುಗಳೇ ಯಾವಾಗಲೂ ಡಾಕ್ಟರ್ ಸರ್ಜು ಕಟ್ಕರ್ ಅವರು ಅವರ ಸಾಹಿತ್ಯ ಮೂಲಕ ಬರವಣಿಗೆ ಮೂಲಕ ಪುಸ್ತಕಗಳ ಮೂಲಕ ಹಿಂದೆ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಗರಾಗಿ ಸಾಕಷ್ಟು ಹೆಸರನ್ನ ಕಳೆದ ಐವತ್ತು ವರ್ಷಗಳಿಂದ ಅವರ ಹೆಸರನ್ನು ಬೆಳಗಾವಿ ಜಿಲ್ಲೆಗೆ ಚಿರಪರಿಚಿತ ಅವರೊಂದು ವಿಶೇಷವಾಗಿ ಇವತ್ತು ಛತ್ರಪತಿ ಶಿವಾಜಿ ದಿ ಗ್ರೇಟ್ ಮರಾಠ ಎಂಬ ಪುಸ್ತಕವನ್ನು ಲೋಕಾರ್ಪಣೆ ಮಾಡ್ತಿದ್ದಾರೆ ಈಗಾಗಲೇ ಸಾಕಷ್ಟು ಜನ ಹೇಳಿದ್ರು ಅವರು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ ಆಮೇಲೆ ಈಗಾಗಲೇ ಜಾತಿಯರು ಇದೆ ಸಾಕಷ್ಟು ಜನ ಓದಿದ್ದಾರೆ ಅದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ ಭಾಳ ಸ್ಪಷ್ಟವಾಗಿ ಬರೆದಿರುವಂಥ ಕೃತಿ ಅಂತ ಹೇಳುವಂಥ ಪ್ರಯತ್ನ ಆಯ್ತದ ನಮ್ಮ ದೇಶದ ಇತಿಹಾಸವನ್ನು ನೈಜವಾಗಿ ಹೇಳಲಿಕ್ಕೆ ಇಂಥ ಪುಸ್ತಕಗಳ ಬಹಳ ಅವಶ್ಯಕತೆ ಏನಿತ್ತು ಇವತ್ತೇನಿದೆ ಯಾಕಂದರೆ ಹಿಂದೆ ನೂರು ವರ್ಷ ಹಿಂದೇನಿತ್ತು ಸಾವಿರ ವರ್ಷಗಳಿಂದ ಏನಿತ್ತು ನಾಲ್ಕು ಸಾವಿರ ವರ್ಷಗಳೇನಿತ್ತು ಇವಾಗ ಏನಿದೆ ಭಾಳ ಪ್ರಮುಖವಾಗಿರುವಂಥ ಅಂಶ ಬಹುಶಃ ಅವನ್ನೆಲ್ಲ ಮತ್ತೆ ನಮಗೆ ನೈಜ ರೂಪದಲ್ಲಿ ಹೇಳುವಂಥ ಪ್ರಯತ್ನ ಇದೆ ಛತ್ರಪತಿ ಶಿವಾಜಿ ಪುಸ್ತಕ ಮೂಲಕ ಪ್ರಯತ್ನ ಮಾಡಿದಾರ ಈಗ ತಾನೇ ಅದು ಬಿಡುಗಡೆ ಆಗ್ತಾ ಇದೆ ಆದ್ಮೇಲೆ ಜನ ಅದನ್ನ ಯಾವ ರೀತಿ ಓದ್ತಾರ ಅದು ಬಹಳ ಮುಖ್ಯ ಬಹಳಷ್ಟು ಕಡೆ ಕಾಲು ತೂರಾಟ ಆಗ್ತಾವ ಸಿನಿಮಾ ಉದ್ಘಾಟನೆ ಏನು ಪ್ರದರ್ಶನ ಆದ್ಮೇಲೆ ಪುಸ್ತಕಗಳು ಬಂದ ಮೇಲೆ ಲೇಖನಗಳು ಬಂದ ಮೇಲೆ ನೋಡುವಂಥದೃಷ್ಟಿ ಓದುವಂಥದ್ರಷ್ಟಿ ಸರಿ ಇದ್ರೆ ಎಲ್ಲ ಸರಿನ ಕಾಣ್ತದೆ ಅದನ್ನು ನಾವು ಏನೋ ಇಟ್ಕೊಂಡು ಏನೋ ನೋಡಿ ಏನೇನೋ ಅನಾಹುತಗಳನ್ನು ಈ ದೇಶದಲ್ಲಿ ನಾವು ನೋಡಿದ್ದೀವಿ ಮತ್ತು ನಾವು ಪ್ರತಿಕ್ರಿಯೆ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೋಬೇಕಾಗುತ್ತೆ ತಕ್ಷಣ ನಾವು ಪತ್ರಿಕೆ ಓದೋ ತಡೆ ಎಲ್ಲ ಕೈಯಾಗ ಮೊಬೈಲ್ ಇರ್ತೈತೆ ವಾಟ್ಸಪ್ನಲ್ಲಿ ಇಮ್ಮಿಡಿಯೇಟ್ ಅವನು ಹಾಕೇ ಬಿಡ್ತಾನೆ ಒಂದು ದಿವಸ ಎರಡು ದಿವಸ ಬಿಟ್ಟರೆ ಥರ ಸತ್ಯಾಂಶ ಹೊರಗೆ ಬರ್ತದೆ ಅವರು ಅಷ್ಟು ಪೇಷನ್ಸ್ ಯಾರಿಗೂ ಇಲ್ಲ ತಕ್ಷಣ ನಂದು ಮುಂದೋಗ್ಬೇಕು ನಿಂದು ಮುಂದೋಗ್ಬೇಕು ಅನ್ನೋದು ಬರದಲ್ಲಿ ಏನೇರಬರಿ ಅಂತ ಪ್ರಯತ್ನ ನಮ್ಮ ನಡೀತಾ ಇದೆ ಅದಕ್ಕೆ ಈ ಮೊಬೈಲ್ ಯುಗ ಬರೋಕ್ಕಿಂತ ಮುಂಚೆ ಬಹಳ ಸಮುದ್ರ ಹೆಂಗೆ ಶಾಂತಿತ್ತು ಆ ಥರ ಶಾಂತಿತ್ತು ಈ ಟೆಕ್ನಾಲಜಿ ಬಂದ ಮೇಲೆ ಈ ರಾತ್ರಿಗೋದಾಗ ಯಾರ ಸಮುದ್ರ ದಂಡೆ ಕೂತಾಗ ಅದನ್ನು ನೋಡ್ಬೇಕು ಅಬ್ಬರ ಇರ್ತಿತ್ತು ಅದು ಸೌಂಡ್ ಮಾಡ್ತಾ ಇರ್ತಿತ್ತು ಅದು ಹಂಗೆ ಈ ಟೆಕ್ನಾಲಜಿ ಯುಗದಲ್ಲಿ ನಮ್ಮ ನೈಜ ಪರಿಸ್ಥಿತಿಯನ್ನು ಕಳ್ಕೊಳ್ತಾ ಇದ್ದೀವಿ ನಾವು ಸೊ ಅದಕ್ಕೆ ಈ ಪುಸ್ತಕ ಬರಲಿಕ್ಕೆ ಸುಮಾರು ವರ್ಷ ಎರಡು ವರ್ಷ ತಂದಿರ್ಬೋದು ಆದರೆ ನಮ್ಮ ಪ್ರತಿಕ್ರಿಯೆ ವಿದಿನ್ ಸೆಕೆಂಡ್ನಾಗಿರ್ತಿತ್ತು ಅದು ಅದನ್ನ ನೋಡ್ರಂಗಿಲ್ಲ ಮುನ್ನೂರು ನೂರು ಪುಟ ಇದೆ ಅದು ಅದರಲ್ಲಿ ಏನಿದೆ ಅದಕ್ಕೆ ಏನು ಆಧಾರಗಳಿದೆ ಅವ್ರು ಬರೆಯುವಂಥ ಕಲ್ಪನೆ ದೃಷ್ಟಿ ಏನಿದೆ ಭಾಳ ಮುಖ್ಯ ಆ ವ್ಯಕ್ತಿಯನ್ನು ತಿಳ್ಕೊಳ್ಳಿಕ್ಕೆ ಮೇಲೆ ಪ್ರಯತ್ನ ಮಾಡಿದಾಗ ಹತ್ರದ ಸತ್ಯಾಂಶ ಗೊತ್ತಾಗುವಂಥ ಪ್ರಯತ್ನ ಆಗ್ತದೆ ಬರೆಯುವಂಥ ವ್ಯಕ್ತಿ ಯಾವ ದೃಷ್ಟಿಯಲ್ಲಿ ಇದನ್ನು ಬರೆದಿದ್ದಾರೆ ಭಾಳ ಮುಖ್ಯ ಸೊ ಅದು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಆದಾಗ ಮಾತ್ರ ಈ ಥರ ನಿಜಾಂಶ ಹೊರಗೆ ಬರ್ತದೆ ದ ಗ್ರೇಟ್ ಮರಾಠ ಅಂತ ಹೇಳಿದ್ರೆ ನಮಗೆ ಗ್ರೇಟ್ ಇಂಡಿಯನ್ ಅಂತ ಹೇಳ್ಬೇಕಾಗ್ತದೆ ಯಾಕೆ ಮರಾಠಾಗ ಶಿವಾಜಿ ಮಹಾರಾಜರು ಮರಾಠಾಗೆ ಸಂಬಂಧಪಟ್ಟದ್ದು ಅಷ್ಟೇ ವ್ಯಕ್ತಿ ಅಲ್ಲ ಅವರು ಇಡೀ ಭಾರತ ದೇಶಕ್ಕೆ ಅವ್ರು ಮಾತಾಡೋದು ಇಲ್ಲಿ ನಾವು ಬಸವಣ್ಣ ಲಿಂಗಾಯತ ಅಷ್ಟೇ ಅವರೇ ಪೂಜೆ ಮಾಡೋದು ಅವರೇ ಲಿಂಗಾಯಿತು ಅಷ್ಟೇ ಅವರೇ ಲಿಂಗಾಯತಕ್ಕೆ ಬಸವಣ್ಣ ಸೀಮಿತವಾಗಿರುವಂಥ ವ್ಯಕ್ತಿ ಅಂಬೇಡ್ಕರ್ನ ದಲಿತರು ಅಷ್ಟೇ ಗೌರವಿಸೋದು ಅಥವಾ ಸರಿಯಾದ ಕ್ರಮ ಅಲ್ಲ ಯಾಕಂದ್ರೆ ಸಂವಿಧಾನ ಕೊಟ್ಟಿದ್ದು ಎಲ್ಲರೂ ಇಲ್ಲಿ ಕೂತಾರೆ ಎಲ್ಲ ಕೊಟ್ಟಿದ್ದು ಸೊ ಇದನ್ನ ನಾವು ತಿಳಿದೇವಾದ್ರೆ ಈ ಎಲ್ಲ ಪುಸ್ತಕಕ್ಕೆ ಯಾವುದೇ ಮಹತ್ವ ಇಲ್ಲ ಸೊ ಅದಕ್ಕಾಗಿ ಇದು ಮೊದಲೇ ತಿಳ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದಾಗ ಮಾತ್ರ ಇಂಥವಕ್ಕೆ ಭಾಳಷ್ಟು ಮಾತುಗಳ ಆಗ್ತವೆ ಸೊ ಭಾಳಷ್ಟು ಚೆನ್ನಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ರು ಈಗ ಪ್ರಸ್ತುತವಾಗಿ ಶಿವಾಜಿ ಮಹಾರಾಜರ ಬಗ್ಗೆ ಹಲವಾರು ಪರವಾಗಿ ವಿರೋಧವಾಗಿ ಲೇಖನಗಳನ್ನು ನಾವು ನೋಡ್ತೀವಿ ಸೊ ನಾವು ನಿಜಾಂಶ ತಿಳ್ಕೊಳ್ಳಿಕ್ಕೆ ಭಾಳ ನಮ್ಮ ಮನಸ್ಸನ್ನು ಭಾಳ ಹಗುರ ಮಾಡ್ಕೋಬೇಕು ನಾವು ಯಾಕೆ ಈ ದೇಶದಲ್ಲಿ ಎರಡು ದಾರಿಗಳನ್ನು ಈ ಜನ ಹೈಕೊಂಡಿದ್ದಾರೆ ಒಂದು ಲೆಫ್ಟ್ ಹೋಗ್ತಾರೆ ಒಂದು ರೈಟ್ ಕಡೆ ಹೋಗ್ತಾರೆ ರೈಟ್ನವ್ರು ಲೆಫ್ಟಿಗೆ ಬರೋಲ್ಲ ಲೆಫ್ಟ್ ರೈಟ್ಗೆ ಬರೋಲ್ಲ ಅದನ್ನು ಅವರೇ ನಿಜ ಅಂತ ಅವ್ರು ಪ್ರೂವ್ ಮಾಡ್ಲಿಕ್ಕೆ ಹೋಗ್ತಾರೆ ನಿಜ ಅಂತೆ ಇವ್ರು ಪ್ರೂವ್ ಮಾಡ್ಲಿಕ್ಕೆ ಹೋಗಿ ದೇಶ ಸಮಾಜನಲ್ಲಿ ಸಿಕ್ಕಾ ಕೊಟ್ಟಿದ್ದೀನಿ ಭಾಳ ವೇಗವಾಗಿ ಬೆಳೆಯುವಂಥ ದೇಶಕ್ಕೆ ಇವೆಲ್ಲ ಭಕ್ ಆಗಿದೆ ಅಂತ ನನ್ನ ಭಾವನೆಗಳು ಸುಮಾರು ಶಿವಾಜಿ ಮಹಾರಾಜರ ಟೆಕ್ನಾಲಜಿ ಭಾಳ ಪ್ರಸಿದ್ಧವಾದಂಥದ್ದು ಅವರ ವಿದ್ಯವನ್ನು ನೋಡಿ ವೆಟ್ ಬರಲಿ ಅದನ್ನು ವೆಟ್ ಪ್ರಯೋಗ ಮಾಡೋದ್ರಿಂದ ಅಮೇರಿಕಾವನ್ನು ಇಪ್ಪತ್ತು ವರ್ಷಗಳ ಕಾಲ ಸತತವಾಗಿ ವಿದ್ಯವನ್ನು ಮಾಡಿದಂಥ ಉಲ್ಲೇಖಗಳು ಇದೆ ವೆಟ್ ಯೂಸು ಶಿವಾಜಿ ಮಹಾರಾಜರ ತಂತ್ರಗಾರಿಕೆಯನ್ನು ಹಿಡಿದು ಅವ್ರು ಹೆಂಗೆ ವಿದ್ಯು ಮಾಡ್ತಿದ್ರು ಅದನ್ನು ಅವ್ರು ಪ್ರಯೋಗ ಮಾಡಿ ಅಮೇರಿಕಾ ಶ್ರೇಣಿಯವನ್ನ ಇಪ್ಪತ್ತು ವರ್ಷಗಳ ಕಾಲ ಇಪ್ಪತ್ತ ಇಪ್ಪತ್ತಾಗಿರ್ಬೋದು ಹತ್ತುವರೆ ಹತ್ತು ವರ್ಷ ಆಗಿರ್ಬೋದು ಎಷ್ಟು ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಅವರನ್ನು ಅಲ್ಲಿ ಉಲ್ಲೇಖ ಮಾಡಿದರು ಇಲ್ಲಿ ವಿಯಟ್ನಾಲ್ಲಿ ಸೊ ಅವರ ಬ ಕಾರ್ಯವೈಖರಿ ಅವರ ತಂತ್ರಗಾರಿಕೆ ಭಾಳಷ್ಟು ಇದೆ ಛತ್ರಪತಿ ಶಿವಾಜ್ ಯಾವಾಗ ಕೂಡ ವಿದ್ಯುತ್ ಸೋತದ ಉದಾಹರಣೆಗಳು ಬಹುಶಃ ಇಲ್ಲ ಯಾವಾಗಲೂ ಗೆದ್ದಿದ್ದಾರೆ ವಿದ್ಯೆಗಳನ್ನು ಅವರು ಗೆದ್ದಿದ್ದಾರೆ ಅವರು ಮಾದರಿ ರಾಜರಾಗಿ ಹೊರ ಹೊಮ್ಮಿದ್ದಾರೆ ಅವರನ್ನು ನಾವು ಮಾರಾಟ ಭಾಳ ದೊಡ್ಡ ಸೈನಿಕರಿಗೆ ಇನ್ನು ಅವರು ಸೋಶಿಯಲ್ ಅಂತ ನಾವು ನೋಡ್ತೀವಿ ಸೋಶಿಯಲ್ ಫ್ಯಾಕ್ಟರ್ ಅಲ್ಲಿ ಅವ್ರನ್ನ ನಾವು ಗುರುಸ್ತೀವಿ ಶಿವ ಛತ್ರಪತಿ ಶಿವಾಜಿ ಮಹಾರಾಜ ಯಾಕಂದರೆ ಒಂದ್ಸಾರಿ ದೇವಸ್ಥಾನದಲ್ಲಿ ಪೂಜೆ ನಡಿತಾ ಇತ್ತು ನಡೆದಾಗ ಒಂದು ವರ್ಗ ಇನ್ನೊಂದು ಕಡೆ ನಿಂತು ದರ್ಶನ ಪಡೆದ್ರೆ ಇನ್ನೊಂದು ವರ್ಗ ದೂರ ನಿಂತಿತ್ತು ಅವಾಗ ಶಿವಾಜಿ ಮಹಾರಾಜ್ ನೋಟಿಸ್ ಮಾಡ್ತಾರೆ ಇವ್ರು ಯಾಕೆ ಇಲ್ಲಿ ನಿಂತಾರೆ ಏನು ಯಾರಂತ ಅಂತ ಕೇಳೋದು ಇವ್ರು ಯಾಕೆ ಅಲ್ಲಿ ಇದ್ದಾರೆ ಇವರು ಇಲ್ಲ ದಲಿತರವರು ಅದಕ್ಕೆ ದೂರು ನಿಂತಿದ್ದಾರೆ ಅವ್ರಿಗೆ ಗೊತ್ತಾದ ತಕ್ಷಣ ಅವರನ್ನು ಮುಖ್ಯವಾಣಿಗೆ ಇಲ್ಲೇ ನೀವು ಇಲ್ಲೇ ನೀವು ಯಾಕೆ ಸಪ್ರೇಟ್ ಅಂತ ದರ್ಶನ ಕೊಡುವಂಥ ಪ್ರಯತ್ನ ಮಾಡಿ ಹಿಂಗಾಗಿ ಅವರು ಕೂಡ ಸೋಷಿಯಲ್ಲು ಸಮಾಜವಾದಿ ಅಥವಾ ಸಮಾನತರಕ್ಕೆ ಅವರು ಕೂಡ ಕೊಡುಗೆ ಇದು ಇತಿಹಾಸದಲ್ಲಿ ಪುಸ್ತಕದಲ್ಲಿ ಕೂಡ ಇದೆ ಇದನ್ನ ಹೇಳುವಂಥ ಮಾತನ್ನ ಏನು ಹೊಸದಿನ ಹೇಳ್ತಾ ಇಲ್ಲ ಸೊ ಶಿವಾಜಿ ಮಹಾರಾಜರ ಜೊತೆಗೆ ಹಿಂದೂಗಳಿಗಿಂತಲೂ ಮುಸ್ಲಿಮರು ಹೆಚ್ಚಿದ್ರು ಇದು ನೂರಾರು ಪುಸ್ತಕದಲ್ಲಿ ಪ್ರಕಟವಾಗಿದೆ ಸುಮಾರು ಅವರ ರಕ್ಷಣೆಗೆ ಅವರ ಆರ್ಮರಾಗಿ ಅವರು ಆಗಾರದಿಂದ ಬಿಡಿಸ್ಕೊಂಡು ಬರಲಿಕ್ಕೆ ಮುಸ್ಲಿಮರ ಸಹಕಾರ ಅವರ ವಕೀಲ್ ಕೂಡ ಕಾಜಿ ಅಂತಿದ್ರು ಅವ್ರ ಅಡ್ವೊಕೇಟ್ ಯಾರಿದ್ರು ಕಾಜಿ ಅವ್ನು ಕೇಳಿ ಅವ್ರೆಲ್ಲ ಕೆಲಸಗಳನ್ನ ಇದ್ರ ನಾನು ಹೇಳಿದೀನಿ ಸುಮಾರು ಭಾಷೆನಲ್ಲಿ ಹೇಳಿದ್ದೀನಿ ಇದು ಹೊಸದೇನಲ್ಲ ಕಾಜಿ ಅಂತ ಅವ್ರ ಬಿಲ್ಲ ಅವ್ರು ಕೇಳಿ ಅವರೆಲ್ಲ ಎಜ್ಜಿಗಳನ್ನ ಜಿ ಅವರು ಇದ್ದಾಗೆ ಅವ್ರಿಗೆ ಸೊ ಇನ್ನು ಅವ್ರದ್ದು ಚಿತ್ರ ಒಂದೇ ಇದೆ ಅದು ಬಹುಶಃ ಇಂಗ್ಲೆಂಡ್ ಇದೆ ಅವರು ಶಿವಾಜಿ ಮಹಾರಾಜರ ಏಕೈಕ ಚಿತ್ರ ಒಂದೇ ಇದೆ ಅದನ್ನು ಬಿಡಿಸ್ತವರು ಮೊಹಮ್ಮದ್ ಮದಾರಿ ಮೊಹಮ್ಮದ್ ಮದಾರಿ ಅಂತ ಅವರ ಏಕೈಕ ಭಾವಚಿತ್ರ ಕೈಯಲ್ಲಿ ತೆಗೆದಂಥ ಚಿತ್ರ ಅದು ಇಂಗ್ಲೆಂಡಲ್ಲಿ ಇದೆ ಹಿಂಗಾಗಿ ಅವರ ಅವರ ಸಂಬಂಧ ಎಲ್ಲರ ಜೊತೆ ಚೆನ್ನಾಗಿತ್ತು ನಾ ಹೇಳುವಂಥ ಪ್ರಯತ್ನ ಮಾಡ್ತೀನಿ ಆದರೆ ಇವತ್ತಿನ ದಿವಸ ನೋಡ್ರೆ ಅದು ವಿಭಿನ್ನವಾಗಿ ಹೋಗ್ತಾ ಇದೆ ಇದು ನಮ್ಮ ಸಮಾಜಕ್ಕೆ ನಮಗೆಲ್ಲ ದೊಡ್ಡ ಮಾರಕ ನಾವೆಲ್ಲ ಹೇಳ್ತೀವಿ ಅಫಜಲ್ ಖಾನ್ನ ಶಿವಾಜಿ ಮಹಾರಾಜರು ಕೊಂದರು ಆವಾಗ ಖಂಜರ್ನಿಂದ ಹೌದು ಆದರೆ ಕಂಜರ್ ಇಟ್ಕೊಳ್ಳೋಕೆ ಹೇಳಿದವರು ಮುಸ್ಲಿಮ್ರು ಅವನು ಭಾಳ ಕ್ಲೋರಿ ಇದನ್ನ ಅವನು ಯಾವಾಗ ಏನು ಮಾಡ್ತಾನೆ ಗಳಿಗೆ ಬರೋಲ್ಲ ನೀವು ಸೇಫ್ಟಿ ದೃಷ್ಟಿಯಿಂದ ಇದು ಇಟ್ಕೊಳ್ಳಿ ಅಂತ ಅವ್ರ ಕಡೆ ಅದನ್ನು ಕೊಟ್ಟವರು ಸಜೆಸ್ಟ್ ಮಾಡಿದವರು ಮುಸ್ಲಿಮ ಯಾಕಂದ್ರೆ ಅವನು ಭಾರಿ ಹತ್ರ ಶಿವಾಜಿ ಮಹಾರಾಜರು ಅವರು ಕಡಿಮೆ ಹೈಟ್ ಇತ್ತು ನಿಮ್ಗೆ ಏನಾದರೂ ಮಾಡ್ಬೋದು ಇದು ಇಟ್ಟುಕೊಳ್ಳಿ ಅವ್ರು ಹೋಗ್ತಾ ಹೋಗ್ತಾಯಿದೆ ನನಗೆ ನಾನು ಹಂಗೆ ಹೋಗ್ತಾ ತನ್ನ ಸೊ ಅವಾಗ ಕೂಡ ಸಜೆಷನ್ ಮಾಡಿದವರು ಕೂಡ ಮುಸ್ಲಿಮರು ಸರ್ ಎಲ್ಲ ತೋಪುಗಳನ್ನು ಮದ್ದು ಕೂಡ ನಿರ್ವಹಣೆ ಮಾಡೋರು ಕೂಡ ಭಾಳಷ್ಟು ಜನ ಮುಸ್ಲಿಮರನ್ನು ಕೂಡ ನಾವು ಇತಿಹಾಸದಲ್ಲಿ ಮತ್ತು ಬಹಳಷ್ಟು ಅದು ಪುಸ್ತಕಗಳಲ್ಲಿ ಕೂಡ ಈಗಾಗಲೇ ಬಂದಿದೆ ಸೊ ಅದರಲ್ಲಿ ಡೌಟೇ ಇಲ್ಲ ಅವರು ಒಬ್ಬ ಬಹಳ ಮಹಾನ್ ಬುದ್ಧಿಜೀವಿ ಅಂತ ಹೇಳ್ಬೋದು ಸಮಾಜ ಪರವಾಗಿ ಅತ್ಯಂತ ಕಾಳಜಿ ಎಲ್ಲ ಸಮಾಜ ಪರವಾಗಿ ಕೇವಲ ಮರಾಠ ಸಮಾಜದಲ್ಲಿ ಹುಟ್ಟಿ ಮಾರಾಟಗೋಸ್ಕರ ಅವರು ಹೋರಾಟ ಇರಲಿಲ್ಲ ಇಡೀ ಭಾರತದ ರಕ್ಷಣೆ ಮಾಡಬೇಕು ಮೊಘಲರಿಂದ ಅವರಿಂದ ಅಂತ ಅವರ ಕಲ್ಪನೆ ಆಗಿತ್ತು ಅವರು ಇವತ್ತ ನಮಗೆ ಮಾರ್ಗದರ್ಶಿ ಆಗಿದ್ದಾರೆ ಸಾಕಷ್ಟು ದಾರಿಗಳನ್ನು ತೋರಿಸಿದ್ದಾರೆ ಸೊ ಇವತ್ತೆಲ್ಲ ಅವರ ಪುಸ್ತಕ ತಂದು ಭಾಳ ಒಳ್ಳೆಯ ಮಾತುಗಳು ಸೊ ಈಗಾಗಲೇ ಹೋದಗೇರಿ ರೆಫ್ರೆನ್ಸ್ ತೋದ್ರೆ ಅವರು ನಮ್ಮ ಪಾಟೀಲ್ ಅವರು ನಮ್ಮ ಚನ್ನಗಿರಿ ತಾಲೂಕಲ್ಲಿ ಓದಗೇರಿಯಲ್ಲಿ ಅವರ ಸಮಾಧಿ ಇದೆ ವರ್ಷ ನಾವು ಬಂದ ಮೇಲೆ ಕಳೆದ ವರ್ಷ ಅದಕ್ಕೆ ಫಸ್ಟ್ ಟೈಮ್ ಗೌರ್ಮೆಂಟ್ ಆಫ್ ಕರ್ನಾಟಕ ನಮ್ಮ ಇಲಾಖೆ ಐದು ಕೋಟಿ ರೂಪಾಯನ್ನ ಡೆವಲಪ್ಮೆಂಟ್ಗೆ ಫಸ್ಟ್ ಟೈಮ್ ನಾವು ಕೊಟ್ಟಿದ್ವಿ ಐದು ಕೋಟಿ ರೂಪಾಯನ್ನ ಕೊಟ್ಟಿದ್ವಿ ಸೊ ಅಲ್ಲಿ ಮಂಡ್ಯ ಮರಾಠ ಸಮಾಜಲ್ಲ ಬಂದಿದ್ರು ನಮಗೆಲ್ಲ ಸತ್ಕಾರ ಸನ್ಮಾನ ಮಾಡಿ ಹೋದರು ಫಸ್ಟ್ ಟೈಮು ಗುರ್ಸಿ ನಾನೊಂದ್ಸಲ ನೋಡಿದೆ ಹೋಗಿದ್ದೆ ಅಲ್ಲಿ ಭಾಳ ದೂರದಿಂದ ಹೋಗಿದ್ದೆ ಈ ನನಗೆ ಅವಕಾಶ ಬಂತು ಅಲ್ಲಿ ನನಗೆ ನಂದೇ ಅಂತ ಕೆಲಸ ಮಾಡುವಂಥದ್ದು ಐದು ಕೋಟಿ ರೂಪಾಯಿಗಳನ್ನ ಅಲ್ಲಿ ಸಮುದಾಯ ಭಾಂಡಿರ್ಬೋದು ಮಹಾರಾಷ್ಟ್ರದಿಂದ ಭಾಳ ಜನ ಬರ್ತಾರೆ ಅಲ್ಲಿ ಭಾಳಷ್ಟು ಜನ ಮಹಾರಾಷ್ಟ್ರದಿಂದ ಅಲ್ಲಿ ಅವರ ಅಭಿಪಾಂಡಿಗಳು ಅವರ ಭಾಳಷ್ಟು ಬರ್ತಾರೆ ಅವ್ರಿಗೆ ಅನುಕೂಲ ಆಗಲಿ ದೃಷ್ಟಿಯಿಂದ ಐದು ಕೋಟಿ ರೂಪಾಯನ್ನ ಇವತ್ತು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ ಸೊ ಅವ್ರಿಗೆ ಅವರ ಕೊನೆ ಅಂಗಟ್ಟ ಭಾಳ ಕಷ್ಟದಾಯಕಿತ್ತು ಮತ್ತು ಅವ್ರ ಮೇಲೆ ಭಾಳಷ್ಟು ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಪ್ರಯತ್ನಗಳು ಕೂಡ ಅವರ ಜೀವಿತಾವಧಿಯಲ್ಲಿ ಭಾಳಷ್ಟು ಆಯ್ತು ಭಾಳಷ್ಟು ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಮಾಡೋದು ಅವ್ರು ಯಾರೂ ಮುಸ್ಲಿಮ್ರಲ್ಲ ನಮ್ಮವ್ರು ಹೇಳೋದು ಭಾಳ ಮುಖ್ಯ ಅವ್ರು ಯಾರು ಮುಸ್ಲಿಮ್ ಯಾರೂ ಅಟೆಂಪ್ಟ್ ಮಾಡೋದಿಲ್ಲ ನಮ್ಮವರೇ ಅದನ್ನು ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನಾವು ಇತಿಹಾಸದಿಂದ ಕಲಿಬೇಕಾದವು ಭಾಳಷ್ಟಿದೆ ಮತ್ತು ಅವರ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಅವ್ರಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೆ ನಮ್ಮ ಸ್ಥಳೀಯ ಯಾರೂ ಒಪ್ಪೋದಿಲ್ಲ ಇದನ್ನು ನೀವು ಹೇಳಬೇಕು ಹಂಗೆ ಹೇಳಬೇಕು ಪಟ್ಟಾಭಿಷೇಕ ಅಂತ ಹೇಳ್ತಾರೆ ಅಲ್ಲಿ ಕಟ್ ಮಾಡ್ತಾರೆ ಅವ್ರಿಗೆ ಯಾಕೆ ಪಟ್ಟಾಭಿಷೇಕ ಕೊಡಲಿಕ್ಕೆ ನಿರಾಕರಿಸಿ ಅವ್ರು ಶೂದ್ರ ಅಂತ ಮಹಾರಾಜಿರ್ಬೋದು ಅವ್ರು ನೀವು ಶೂದ್ರ ಅಂತ ಅವ್ರಿಗೆ ನಿರಾಕರಿಸಿದ್ದನ್ನು ಸಾಕಷ್ಟು ನಾವು ಪುಸ್ತಕಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದರೆ ಎಲ್ಲಿವರೆ ನಾವು ನೈಜ ಸ್ಥಿತಿಯನ್ನು ಹೇಳೋಲ್ಲ ಅಲ್ಲಿವರಿಗೆ ಮತ್ತೆ ಇದು ಬಂದ್ರಲ್ಲಿ ಉಳಿತೈತಿ ಅದಕ್ಕೆ ಸರ್ಜೀವ್ ಕಾಟ್ಕಳವರು ಭಾಳ ಸ್ಪಷ್ಟವಾಗಿ ತಮ್ಮ ಪುಸ್ತಕಗಳಲ್ಲಿ ಇವರೆಲ್ಲ ಉಲ್ಲೇಖಗಳನ್ನು ಮಾಡಿದ್ದಾರೆ ಯಾವಾಗ ನಾವು ಈ ದೇಶಕ್ಕೆ ನಿಜವಾದ ವಸ್ತು ನಿಷ್ಠೆಯನ್ನು ಹೇಳ್ತೀವಿ ಆವಾಗ ನಾವು ತಿದ್ದುಕೊಳ್ಳಲಿಕ್ಕೆ ಭಾಳಷ್ಟು ಅನುಕೂಲ ಈ ವ್ಯಕ್ತಿ ಈ ರೀತಿ ಇದ್ದರೂ ಇವರ ಬಗ್ಗೆ ಭಾಳಷ್ಟು ನಾವು ಹೇಳಲಿಕ್ಕೆ ಅನುಕೂಲ ಆಗ್ತೈತೆ ಅವ್ರ ಕೊನೆ ಭಾಳ ದೃಷ್ಟಿಯಲ್ಲಿ ಅವ್ರನ್ನ ಎಲ್ಲ ರೀತಿಯಿಂದ ಅವ್ರು ತೊಂದರೆ ಕೊಡಲಿಕ್ಕೆ ಪ್ರಯತ್ನಗಳ ಆದವು ಅವ್ರು ಎಷ್ಟು ಮುಂಜಾಲೋಚನೆ ಇತ್ತದ್ರೆ ಅವರ ಕೋಟೆ ಹೋದಾಗ ಒಬ್ಬ ಮುಸ್ಲಿಂ ಮಹಾರಾಜ ಬಂದಾಗ ಅಲ್ಲಿ ದೊಡ್ಡ ದೊಡ್ಡ ಆಣಿ ಇತ್ತದ ಹತ್ತಲಿಕ್ಕೆನೇ ಅರ್ಧ ದಿವಸ ಬೇಕು ಅದಕ್ಕೆ ಅವಾಗ ಶಾಕ್ ಆಗ್ತಿದ್ದೀವಿ ಇಷ್ಟು ದೊಡ್ಡ ಆಣಿ ಇಲ್ಲಿ ಮೇಲುಗಡೆ ಇವರು ಅಂತ ಅವನ ಚಿಂತೆಗೆ ಬಿದ್ದಕ್ಕೆ ಹೇಳಿದರು ಶಿವಾಜಿ ಮಹಾರಾಜರಿಗೆ ಇಲ್ಲ ನಾವು ಚಿಕ್ಕ ಮರಿ ಇದ್ದಾಗ ತಂದು ಇಲ್ಲಿ ಸಾಕಿದ್ದೀವಿ ಇದು ಇಲ್ಲಿದೆ ಅಂತ ಹೇಳಿದ್ರು ಇಷ್ಟು ನಾವಿಗೇ ಬರ್ಲಿಕ್ಕೆ ಇಷ್ಟ ಹರ್ಸ ಸಾಯಿತು ಇವಂತದ್ರಂತ ಅವ್ನು ಭಾಳ ಚಿಂತೆ ಬಿದ್ದು ಕೇಳಿದಾಗಿಲ್ಲ ಇದು ಒಂದು ವರ್ಷದಾಗಿದ್ದ ಸಾಕಿದೀವಿ ಇಲ್ಲಿದ್ದೀವಿ ಅಂತಂದ್ರೆ ಅಷ್ಟು ಇರುವಂತ ಒಬ್ಬ ಮಹಾರಾಜರು ಒಬ್ಬ ಸಮಾಜ ಸೇವಕರು ಒಬ್ಬ ಈ ದೇಶದ ಚಿಂತಕ್ರಂಥ ಗೊತ್ತ ಕೇಳಬೇಕು ಆವಾಗೇ ಅವ್ರದ್ದು ಇಂಟಲಿಜೆನ್ಸಿ ಅಂತ ಇತ್ತು ಇಂಟೆಲಿಜೆನ್ಸಿ ಈಗ ಮಂದಳಿ ಸಮಾಜ ಬಗ್ಗೆ ಕೇಳಿರ್ಬೋದು ಅವ್ರ ಬಗ್ಗೆ ಅವ್ರು ಇಂಟಿಲಿಜೆನ್ಸಿ ಮಾಡ್ತಿದ್ರು ಅವ್ರು ಎಲ್ಲ ಹೊರಲಿ ಬಿಡ್ತಿದ್ರು ಅವ್ರು ಅಂದರೆ ಈ ಭಾಗದಲ್ಲಿ ಏನೇನು ಆಗ್ತೈತೆ ಅದನ್ನೆಲ್ಲ ಅವರಿಗೆ ಗ್ಯಾದರಿಂಗ್ ಮಾಡಿ ಇನ್ಫಾರ್ಮೇಷನ್ ಕೊಡಬೇಕು ಯಾರು ಎಲ್ಲಿದ್ದಾರೆ ಅಂತ ಸಮಾಜ ನೀವು ನಾವು ನೋಡ್ತೀವಿ ಭಾಳ ಚೆನ್ನಾಗಿದ್ದಾರೆ ನಮ್ಮಲ್ಲಿ ಇದಾರೆ ಮಹಾರಾಷ್ಟ್ರದಲ್ಲಿ ಕೂಡ ಇದ್ದಾರೆ ಅವರು ಅವರು ಕೆಲಸ ಇಂಟಲಿಜೆನ್ಸಿ ಶಿವಾಜಿ ಮಹಾರಾಜರಿಗೆ ಏನು ನಡೀತಾ ಇದೆ ಹಳ್ಳಿಗಳಲ್ಲಿ ಊರುಗಳಲ್ಲಿ ಜನ ಏನು ಮಾತಾಡ್ತಾರೆ ಅನ್ನೋದನ್ನು ಅವರು ಇಂಟಿಲಿಜೆನ್ಸಿಗೆ ಗ್ಯಾದರ್ ಮಾಡಿಕೊಡುವಂಥ ಇವತ್ತಾಗಲೂ ಅವ್ರು ಗೋಧಳಿ ಸಮಾಜ ಅಂತ ಅದೇ ರೀತಿ ಇಂತಹತ್ತು ಹಲವಾರು ಟೆಕ್ನಾಲಜಿಗಳನ್ನು ಅವರು ಮಾಡ್ತಾ ಇದ್ರು ಸೊ ಹೀಗಾಗಿ ನಾವು ಅವರನ್ನು ಗ್ರೇಟ್ ಮರಾಠ ಬದಲಾಗಿ ಗ್ರೇಟ್ ಇಂಡಿಯನ್ ಅಂತ ಕರಲಿಕ್ಕೆ ಯಾವುದೇ ಸಂದೇಶ ಅಥವಾ ಸಮಸ್ಯೆಗಳು ಅಂತ ನನ್ನ ಭಾವನೆ ಆಗಿದೆ ಆ ನಿಟ್ಟಿನಲ್ಲಿ ಅವರ ಕಾರ್ಯಾವಧಿಯಲ್ಲಿ ಮಸೀದಿ ಕೂಡ ಕಟ್ಟಿದ್ರು ಅವ್ರು ತಮ್ಮ ಆಸ್ಥಾನದಲ್ಲಿ ಇನ್ನೂ ಇದೆ ಇಲ್ಲೇ ವಾಟ್ಸಪ್ಪಲ್ಲಿ ನೋಡ್ರಿ ಕೂಡ ಅದು ಟೂಮ್ ಇನ್ನೂ ಕಾಣ್ತಾ ಇದ್ದು ಇಲ್ಲೇ ಸ್ಯಾಟಲೈಟ್ ಇಮೇಜ್ನಲ್ಲಿ ಅವಾಗೆಲ್ಲ ಸೈನಿಕರೆಲ್ಲ ಮಂದಿರ ಮಾತ್ರ ಕಟ್ತಾ ಇದ್ರು ಅಲ್ಲಿ ಶಿವಾಜಿ ಮಹಾರಾಜ ನೋಡ್ಲಿಕ್ಕೆ ಬಂದರು ಮಂದಿರ ಕಟ್ತಾ ಇದ್ದೀವಿ ಯಾವುದು ಕಟ್ಟಿ ಅಂತ ಆವಾಗ ಕೇಳಿದ್ರು ಈ ಮುಸ್ಲಿಂ ಸಮಾಜಕ್ಕೆ ನಮಾಜ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿದಾಗ ಶಿವಾಜಿ ಮಹಾರಾಜರು ಮುಂದೆ ನಿತ್ಯ ಅದನ್ನು ಮಸೀದಿ ಕಟ್ಟುವಂಥ ಪ್ರಯತ್ನ ಮಾಡಿದ್ರು ಇವತ್ತಿ ಕೂಡ ಅಲ್ಲಿ ಮಸೀದಿ ಅದು ಈ ಕಿಲ್ಲಾದಲ್ಲಿ ನಮ್ಮ ರಾಯಗಢ ಹತ್ತಿರ ಅಲ್ಲಿನೂ ಕೂಡ ಇದು ಯುವತಿ ಕೂಡ ಇದೆ ಅದು ಸೊ ಈ ರೀತಿ ಹಲವಾರು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಒಬ್ಬ ಮಹಾನ್ ನಾಯಕನ ಕೃತಿಯುತ ಬಿಡುಗಡೆಗಳಿದೆ ಕೊನೆಯದಾಗಿ ಮುಖ್ಯವಾಗಿ ಶಿವಾಜಿ ಮಹಾರಾಜರ ಸಮಾಧಿಯನ್ನು ಮುಚ್ಚಿಡಲಾಗಿತ್ತು ಶಿವಾಜಿ ಮಹಾರಾಜರ ಸಮಾಧಿಯನ್ನು ಇತಿಹಾಸವನ್ನು ಮುಚ್ಚಿಡ್ಲಾಗಿದೆ ಯಾಕೆ ಮುಚ್ಚಿಡ್ಲಾಗಿತ್ತು ಅಂದ್ರೆ ಇವನು ಬಹಳ ದೊಡ್ಡ ನಾಯಕನಾಗ್ತಾನೆ ಇತಿಹಾಸ ಹೊರಗೆ ಬಂದ್ರೆ ಬಹಳ ದೊಡ್ಡ ಇವನ ಹೆಸರನ್ನು ನಾವು ಹೇಳಬೇಕಂತ ಆವಾಗಿನ ವಿರೋಧಿಗಳು ಆವಾಗಿನ ವಿರೋಧಿಗಳು ಈಗ ಅವ್ರ ಪರವಾಗಿರುವಂತವ್ರು ಸೊ ಅದಕ್ಕೆ ಜ್ಯೋತಿ ಬಾಪುಲಿ ಅವರು ಅವಾಗೆ ಕಮಿಷನ್ ಹತ್ತಿರ ಏನಾದ್ರು ಗಲಾಟೆ ಆದಾಗ ಜೆ ಜಿ ನೇಮಿಸ್ತೀವಿ ಅವರು ಹೋದರು ಛತ್ರಪತಿ ಶಿವಾಜಿ ಮರ ಇತಿಹಾಸ ಮುಚ್ಚಿ ಹೋಗಿದೆ ಮಹಾನ್ ನಾಯಕನ ಅದನ್ನು ತೆಗಿಲಿಕ್ಕೆ ಅವರು ಹೇಳಿದಂಗೆ ಅಲ್ಲಿ ಒಂದ ಭಾಳ ಅತಕ್ರ ಐತಿ ಎಲ್ಲ ಆದರೂ ಕೂಡ ಅವರು ಹೋಗಿ ಸುಮಾರು ವರ್ಷ ಇತ್ತು ಸ್ವಚ್ಛ ಮಾಡಿ ಛತ್ರಪತಿ ಶಿವಾಜಿ ಅವರ ಇತಿಹಾಸವನ್ನು ಜಗತ್ತಿಗೆ ಪರಿಚಯ ಮಾಡಿದಂಥ ಮಹಾನ್ ವ್ಯಕ್ತಿ ಜ್ಯೋತಿಬಾ ಬಾ ಅವರು ಅವ್ರನ್ನ ನೆನೆಸ್ಬೇಕು ಅವರು ಸೊ ಈ ರೀತಿ ಹಲವಾರುಗಳನ್ನು ನಾವು ಯಾವುದೇ ಹೇಳೋಲ್ಲ ಮುಚ್ಚಿ ಮುಚ್ಚಿಡ್ತೀವಿ ಹೆದರಿ ಕೆಲವನ್ನ ಹೇಳ್ತೀವಿ ಯಾಕಂದ್ರೆ ವಾಟ್ಸ್ಆ್ಯಪ್ನ್ಯಾಗ ಬೈಸ್ಕೊಬೇಕು ಏನ್ರಿ ಹೇಳಿದ್ರೆ ಏಯ್ ನೀ ಏನು ಹೇಳಕ ಉಯ್ದ ಅಂತ ಹೇಳೋಕೆ ಶುರು ಮಾಡ್ತಾರೆ ನಾವು ಬರೀ ಸುಮ್ಮನೆ ನೀನು ನೋಡಕ್ಕೆ ಉಯ್ದ ನಾ ಯಾಕಂದ್ರೆ ಸಂಗೀ ಭಾಳ ದಿನ ಪಾಪ ಹೆದ್ರೆ ಸುಪ್ನೆ ಇರ್ತಾವೆ ಏನು ಕೆಲವ್ರು ಹೇಳೋರು ಹೇಳ್ತಾರೆ ಧೈರ್ಯ ಮಾಡಿ ನಮ್ಮ ಸಜ್ಜು ಕಾಟ ಕರ್ಣ ಅಂತಾರೆ ಬೈಸ್ಕೊ ಬಿಡೋ ಹೇಳ್ತಾರೆ ಸೊ ಇದನ್ನೆಲ್ಲ ನಾವು ಒಂದು ಚಿಂತನೆ ಮಾಡಬೇಕು ದೇಶದ ಇತಿಹಾಸ ಇದ ಇದ ಈ ದಾರ ಇದನ್ನ ಯಾರು ಮಾಡಿದ್ರು ಈ ದಾರ ಇದನ್ನ ಯಾರು ಮಾಡಿದ್ರು ಬಹಳ ಮುಖ್ಯ ಅದೇ ರೀತಿ ಬಸವನವರು ಇತಿಹಾಸ ಹಾಗೆ ಅವ್ರ ಕೂಡ ಸಂಘ ಬಂದು ಐಕ್ಯ ಹೇಳಿದ್ರ ಇಲ್ಲ ಇವನು ಕೂಡ ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಐತೆ ಅವರ ಮಗ ವಚ್ಚಿನ ಸಾಹಿತ್ಯಗಳನ್ನ ತಗೊಂಡು ಉಳಿವಿಗೆ ಯಾಕೆ ಹೋದ್ರು ಅದನ್ನ ಯಾಕೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ರು ಅದನ್ನ ನಾಶ ಮಾಡ್ಲಿಕ್ಕೆ ಯಾರು ಬೆನ್ನೆತ್ತಿದ್ರು ಯಾರು ಪ್ರಯತ್ನ ಮಾಡಿದ್ರು ಇದೆಲ್ಲ ತಿಳ್ಕೊಳ್ಳೋದು ಭಾಳ ಅವಶ್ಯಕತೆ ಇದೆ ಸಾವಿರಾರು ಬಸವಣ್ಣ ಅನ್ಮಾಯಿಗಳನ್ನ ಬಿಜಾಳ ಸೈನಿಕರಿಗೆ ಕೊಂದು ಹಾಕಿದ್ರು ಬ್ಯಾಕ್ ಹಾಕಿದ್ರು ಅವ ಅಂಥ ದೊಡ್ಡ ತಪ್ಪು ಏನು ಮಾಡಿದ್ರು ಅವರು ಉಳಿವವರಿಗೆ ಅವನ್ನೇ ಅಲ್ಲಿ ಬಟ್ ಓಡಿ ಹೋದರು ಅವರೆಲ್ಲ ಸೊ ಇಲ್ಲಿವರಿಗೆ ದೇಶದ ಜನತೆ ನಿಜವಾದ ಚರಿತ್ರೆ ಇತಿಹಾಸ ತಿಳ್ಕೊಳ್ಳಲ್ಲ ಅಲ್ಲಿವರಿಗೆ ಗೊಂದಲ ಕನ್ಫ್ಯೂಸು ಹೊಡೆದಾಟ ಹೋರಾಟ ಇದ್ದೇ ಇರ್ತದೆ ಅದಕ್ಕೆ ಈ ಪುಸ್ತಕಗಳಿಂದ ನೈಜ ಸ್ಥಿತಿ ಇತಿಹಾಸ ಬೆಳಕು ಚೆಲ್ಲುವಂಥ ಪ್ರಯತ್ನ ಆದಾಗ ಮಾತ್ರ ಅದು ಸಮಾಜವನ್ನು ಶಾಂತಿಯಿಂದ ನೆಮ್ಮದಿಂದ ಇರಲಿಕ್ಕೆ ಅನುಕೂಲ ಮಾಡ್ತಿದ್ದೇನೆ ಆದೃಷ್ಟಿಯಲ್ಲಿ ನಮಗೆಲ್ಲ ಮೊಬೈಲ್ ಮೊಬೈಲ್ ಬಂದು ಒಳ್ಳೇದು ಮಾಡ್ತಾರೆ ಅದು ಕೆಟ್ಟದ್ದು ಮಾಡಲಿಕ್ಕೆ ಹೆಚ್ಚು ಪ್ರಯತ್ನ ಆಗ್ತದೆ ಸೊ ಅದರಿಂದ ಒಳ್ಳೇದಾಗಬೇಕು ನಮಗೆ ಕೆಟ್ಟದಾಗಬಾರ್ದು ಇಲ್ಲಿ ಭಾಳಷ್ಟು ನಾಲೆಜ್ ಇದೆ ಭಾಳಷ್ಟು ಮಾಹಿತಿಗಳಿದೆ ಇತಿಹಾಸ ಇದೆ ಎಲ್ಲ ಇದೆ ಆದರೂ ಕೂಡ ಅದನ್ನು ನಾವು ನೋಡಲಿಕ್ಕೆ ಹೋಗಲ್ಲ ಸೊ ನೋಡುವಂಥ ಪ್ರಯತ್ನ ಮಾಡಿ ಸೊ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರು ಒಂದೇ ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲವೇ ಅಲ್ಲ ಇಡೀ ಭಾರತದ ಆಸ್ತಿ ಅವರು ಹೆಂಗೆ ಅಂಬೇಡ್ಕರ್ ಆಸ್ತಿ ಹೆಂಗೆ ಬಸವಣ್ಣವರ ಆಸ್ತಿ ಶಿವಾಜಿ ಮಹಾರಾಜರು ಕೂಡ ನಮಗೆ ಆದರ್ಶ ಅವರನ್ನು ನಾವು ಕೇವಲ ಮಾರಾಟ ಅನ್ನೋದು ನೋಡದೆ ಅವರು ನಮ್ಮ ರಕ್ಷಕರು ನಮ್ಮ ಪರಾಗಿದ್ದವರು ಅನ್ನೋದು ನಾವು ಯಾವತ್ತ ಬದಲಾವಣೆ ಮಾಡಿಕೊಳ್ಳೋದು ಭಾಳ ಅವಶ್ಯಕತೆ ಇದೆ ಹೀಗಾಗಿ ಹಲವಾರು ವಿಚಾರಗಳನ್ನು ಈಗಾಗಲೇ ಭಾಷಣಕರು ಹೇಳಿದ್ದಾರೆ ಇನ್ನು ಮಾನವ ಅವರು ಮತ್ತು ವಿಶೇಷವಾಗಿ ಸರ್ಜಿ ಅವರು ಸಾಕಷ್ಟು ಬೆಳಕನ್ನು ಚೆಲ್ತಾರಂತ ನಾನು ಭಾವಿಸ್ತಾ ಇದ್ದೀನಿ ಈ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜವರ ಕೃತಿ ಲೋಕಾರ್ಪಣೆ ಆಗಿದೆ ಇದು ಹೆಚ್ಚು ಹೆಚ್ಚು ಮಾರಾಟ ಆಗಲಿ ಹೆಚ್ಚು ಜನ ಓದುವಂಥ ಪ್ರಯತ್ನ ಮಾಡಲಿ ಆ ಪ್ರಯತ್ನದಿಂದ ಇನ್ನೂ ಹೆಚ್ಚು ಶಿವಾಜಿ ಮಹಾರಾಜರ ಬಗ್ಗೆ ವಿಶ್ವಗುರು ಬಸವಣ್ಣವರ ಬಗ್ಗೆ ಈಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಂಥ ಇನ್ನೂ ಹಲವಾರು ಗ್ರಂಥಗಳು ಬರಲಿ ಅದನ್ನು ಓದುವ ಮೂಲಕ ಅವರ ನಿಜವಾದ ಚರಿತ್ರೆ ನಿಜವಾದ ಹೋರಾಟವನ್ನು ನಮ್ಮ ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಸರೋಜು ಕಾಡ್ಕರಿಂದ ಆಗಿದೆ ಅದು ಅತ್ಯಂತ ಯಶಸ್ವಿ ಆಗಲಿ ಭಾಳ ಹೆಮ್ಮೆ ಅನಿಸ್ತಾ ಇದೆ ಯಾಕಂದರೆ ನಿಮ್ಮನ್ನು ನಾವು ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಿಂದ ಜೊತೆ ನಿಮ್ಮ ಚಿಕ್ಕ ಮನೆಯಲ್ಲಿ ಕೂಡ ಒಂದು ಸಾರಿ ಬಂದು ಕೂತಿದ್ದು ನಾವು ಒಂದು ಸಾರಿ ಸೊ ಆವಾಗಿ ಕೂಡ ಇನ್ನೂ ನಮ್ಮನಸಿಗೆ ಸಂಬಂಧ ಆಗಿದೆ ಆ ಸಂಬಂಧ ಅದು ರಾಜಕೀಯಕ್ಕೆಲ್ಲ ಅಥವಾ ಬೇರೆ ಯಾವುದಕ್ಕೆಲ್ಲ ಅದು ನಿರಂತರವಾಗಿ ನಿಮ್ಮ ನಮ್ಮ ಸಂಬಂಧದಿಂದ ಮುಂದುವರಿತಾ ಇದೆ ಅದು ಮುಂದುವರಿಲಿ ಅದಕ್ಕಾಗಿ ಮತ್ತೆ ಈ ಪುಸ್ತಕ ಹೆಚ್ಚು ಹೆಚ್ಚು ಬೆಳಕು ಚೆಲ್ಲಿ ಇನ್ನೂ ಹಲವಾರು ನಾಯಕರ ಬಗ್ಗೆ ಬರೆಯುವಂಥ ಪ್ರಯತ್ನ ಮಾಡಿ ಇನ್ನು ಭಾಳಷ್ಟು ಜನ ಗಾಡಿಗೆ ಮಹಾರಾಜರಿದ್ದಾರೆ ಸ್ವಚ್ಛ ಭಾರತ ಅಭಿಯಾನ ಬಂದದ್ದು ಗಾಡಿಗೆ ಮಹಾರಾಜ ಅಂತ ಮಹಾರಾಷ್ಟ್ರದ ಒಬ್ಬರು ತಲೆ ಮೇಲೆ ಒಂದು ಗಡಿಗೆ ಇತ್ತು ಅದನ್ನೇ ಅವ್ರು ಊಟ ಮಾಡ್ತಿರು ಅದರಲ್ಲಿ ಹತ್ರದಲ್ಲಿ ನೀರು ಕುಡಿತರು ಅಲ್ಲಿ ಎಲ್ಲೋ ಮಲಗ್ತಿದ್ರು ಸ್ವಚ್ಛ ಮಾಡಿದ್ರು ಊರಂಡ ಅದೇ ಕಾನ್ಸೆಪ್ಟ್ ಇವತ್ತು ನಾವು ಸ್ವಚ್ಛ ಭಾರತ ಅಂದರೆ ಆವಾಗ ಎರಡು ನೂರು ವರ್ಷ ಹಿಂದೆ ಬಂದಂಥದ್ದು ಸುಮಾರು ಭಾಳಷ್ಟು ಜನ ಇವತ್ತು ಬೆಳಕು ಚೆಲ್ಲಬೇಕಂತ ಭಾಳಷ್ಟು ನಾಯಕರ ಅವಶ್ಯಕತೆ ಇದೆ ಅದಕ್ಕೆ ಅವ್ರ ಮೇಲೆಲ್ಲ ಬೆಳಕು ಚೆಲ್ಲುವಂಥ ಆಗಲಿ ಅಂತೇಳಿ ನನ್ನ ಮಾತು